ಇವಾಗ ಬಂದು ಸ್ನೇಹಿತರೆ ನೋಡಿ, ಶರ್ಟ್ ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಸ್ಕೂಲ್ ಯೂನಿಫಾರ್ಮ್ದು ಶರ್ಟ್ ಮೆಜರ್ಮೆಂಟ್ ಬಂದು ಲೆಂತ್ ಬಂದು ಹತ್ತೊಂಬತ್ತು ಇಂಚ್ ಇದೆ ಸ್ನೇಹಿತರೆ. ಹಾಗೆ ಶೋಲ್ಡರ್ ಬಂದು ಹನ್ನೊಂದುವರೆ ಇಂಚ್ ಇದೆ. ಚೆಸ್ಟ್ ಬಂದು ನೋಡಿ, ಒಂದ್ ಸೈಡ್ ಮಾತ್ರ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ, ಏಳು ಮುಕ್ಕಾಲು ಇಂಚ್ ಇದೆ. ಹಾಗೆ ಕಾಲರ್ ಬಂದು ಹದಿಮೂರುವರೆ ಇಂಚು ಫಿಟ್ಟಿಂಗ್ ಇದೆ. ಹಾಗೆ ಸ್ಲೀವ್ ಬಂದು ಏಳು ಇಂಚು ಉದ್ದ, ಹಾಗೆ ಹತ್ತು ಇಂಚು ಲೂಸ್ ಇದೆ ಸ್ನೇಹಿತರೆ. ಇದು ನೋಡಿ, ಇದೇ ಮೆಜರ್ಮೆಂಟ್ಗೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಶರ್ಟ್ ಅನ್ನ ಕಟ್ ಮಾಡ್ಬೇಕು ಅನ್ನೋದನ್ನ. ನೋಡಿ, ಮೊದಲಿಗೆ ನಾನು ಕೆಳಗಡೆಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸೀದಾ ಮಾಡ್ಕೊಳ್ಳಿಕ್ಕೋಸ್ಕರ ಬಟ್ಟೆನ. ಹಾಗೆ ಸ್ನೇಹಿತರೆ ನೋಡಿ, ಕೆಳಗಡೆ ಒಂದೂವರೆ ಇಂಚಿಗೆ ನಾನು ಇವಾಗಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ, ನಿಮಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ. ಇಲ್ಲ ಅಂದ್ರೆ ನಾನು ಉದ್ದದಲ್ಲೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಸೇರಿಸಿ ನಾನು ನಿಮಗೆ ಮಾರ್ಕ್ ಮಾಡಿಬಿಡ್ತಿದ್ದೆ. ನೋಡಿ, ಒಂದೂವರೆ ಇಂಚಿಗೆ ನಾನು ಒಂದು ಲೈನ್ ಹಾಕ್ತಾ ಇದ್ದೀನಿ. ನೀವು ಕೂಡ ನಿಮ್ಗೆ ಈಸಿ ಆಗುತ್ತೆ, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಈಸಿಯಾಗಿ ಒಂದೂವರೆ ಇಂಚಿಗೆ ಕೆಳಗಡೆ ನಾನು ಫೋಲ್ಡಿಂಗಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಅರ್ಧ ಇಂಚು ಸಾದಾ ಕ್ರಾಸ್ ಇಡ್ತೀವಿ ಅಂದ್ರೆ ಅರ್ಧ ಇಂಚು ಇಟ್ಟರೆ ಸಾಕಾಗುತ್ತೆ. ನೋಡಿ, ಇಲ್ಲಿಂದ ನಾನು ಮೆಜರ್ಮೆಂಟ್ ತಗೊಂತ ಇದ್ದೀನಿ ಸ್ನೇಹಿತರೆ. ಉದ್ದ ಬಂದು ಹತ್ತೊಂಬತ್ತು ಇಂಚ್ ಇದೆ ನೋಡಿ. ಹತ್ತೊಂಬತ್ತಕ್ಕೆ ನಾವು ಮೇಲ್ಗಡೆ ಶೋಲ್ಡರ್ ಹತ್ರ ಅರ್ಧ ಇಂಚು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟು ನಾವು ಬಂದು ಹತ್ತೊಂಬತ್ತುವರೆಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಹತ್ತೊಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಹತ್ತೊಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ಮೆಜರ್ಮೆಂಟ್ ಮಾಡ್ಕೊಂಡ್ಮೇಲೆ ಸ್ನೇಹಿತರೆ, ಶೋಲ್ಡರ್ ಕ್ರಾಸ್ ಒಂದು ಇವಾಗಲೇ ಮಾರ್ಕ್ ಮಾಡ್ಕೊಂಬಿಡಿ, ನಿಮಗೆ ತುಂಬಾ ಈಸಿ ಮೆಥಡ್ ಆಗುತ್ತೆ. ಸ್ನೇಹಿತರೆ ನೋಡಿ, ಶೋಲ್ಡರ್ ಕ್ರಾಸ್ ಕೂಡ ನಾನು ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಒಂದೂವರೆ ಇಂಚು ಶೋಲ್ಡರ್ ಕ್ರಾಸ್ ಅನ್ನ ಇಟ್ಟರೆ ಸಾಕಾಗುತ್ತೆ. ಇದು ಸ್ನೇಹಿತರೆ, ಇದು ಶೋಲ್ಡ್ರು, ಇದು ಕೆಳಗಡೆ ಬಾಟಮ್ಮು ಶರ್ಟ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಇವಾಗ ನೋಡಿ ಸ್ನೇಹಿತರೆ, ಕಾಜಾ ಪಟ್ಟಿ ಹಾಗೆ ಗುಂಡಿ ಪಟ್ಟಿಗೋಸ್ಕರ ನಾನು ಕಾಜಾ ಪಟ್ಟಿಗೋಸ್ಕರ ನೋಡಿ ಇಲ್ಲಿ ಒಂದೂವರೆ ಇಂಚು ಅಥವಾ ಒಂದು ಕಾಲು ಇಂಚು ಬಿಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಇಂಚು ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಜಾಸ್ತಿ ಬಿಟ್ರೆ ಬಟ್ಟೆ ಕಡಿಮೆ ಇರೋದ್ರಿಂದ ಜಾಸ್ತಿ ಬಿಡ್ತಾ ಇಲ್ಲ. ನೋಡಿ, ಒಂದು ಕಾಲು ಇಂಚು ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾವು ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೆ ಕೊರಳಿಗೆ ನಾವು ಬಿಡ್ಬೇಕಂದ್ರೆ ಅದನ್ನ ನಾನು ಒಂದು ಮುಕ್ಕಾಲು ಇಂಚ್ ಬಿಟ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಜಾಸ್ತಿ ಬೇಕು ನಮ್ಗೆ, ಬಟ್ ನಾವು ಕಾಲರ್ ಎಲ್ಲ ಅಟ್ಯಾಚ್ ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ಬೇಕಾಗಿದ್ದನ್ನ ಕಟ್ ಮಾಡ್ಕೋಬಹುದು. ನೋಡಿ, ಇದು ಜಾಸ್ತಿ ಆಯ್ತು ಅಂದ್ರೆ, ನಾವು ಕಾಲರ್ ಕಡಿಮೆ ಆಯ್ತು ಅಂದ್ರೆ ಅದು ತೊಂದರೆ ಆಗುತ್ತೆ ಸ್ನೇಹಿತರೆ. ನೋಡಿ, ಆಮೇಲೆ ನಾವು ಕಡಿಮೆ ಮಾಡಕ್ ಬರಲ್ಲ, ಮತ್ತೆ ತಿರ್ಗಾ ಕಾಲರ್ ಅನ್ನ ದೊಡ್ಡದು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇದನ್ನ ಯಾವಾಗಲೂ ಕಡಿಮೆನೆ ಮಾರ್ಕ್ ಮಾಡ್ಕೊಳ್ರಿ ನೀವು. ನಂತರ ನಾವು ಕಾಲರ್ ಅನ್ನ ಹದಿಮೂರುವರೆ ಇಂಚ್ ಏನ್ ಕಾಲರ್ ಬೇಕು ನಮ್ಗೆ ಅದನ್ನ ನಾವು ರೆಡಿ ಮಾಡ್ಕೊಂಡ ನಂತರ ನಾವು ಈ ಶೇಪ್ ಅನ್ನ ಹೆಚ್ಚುವರಿ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಒಂದು ಮುಕ್ಕಾಲು ಇಂಚ್ ತಗೊಂಡಿದ್ದೀನಿ ಸ್ನೇಹಿತರೆ ಇದಕ್ಕೆ. ಹಾಗೆ ಶೋಲ್ಡರ್ ಬಂದು ಎಷ್ಟಿದೆ ಅಂದ್ರೆ ಸ್ನೇಹಿತರೆ ನೋಡಿ, ಶೋಲ್ಡರ್ ಬಂದು ಹನ್ನೊಂದೂವರೆ ಇಂಚು ನಮಗೆ ರೆಡಿ ಬೇಕಾಗುತ್ತೆ. ನೋಡಿ, ಹನ್ನೊಂದೂವರೆ ಹನ್ನೊಂದೂವರೆಗೆ ಸ್ನೇಹಿತರೆ ಅರ್ಧ ಎರಡು ಭಾಗ ಮಾಡಿದ್ರೆ ನಮಗೆ ಐದು ಮುಕ್ಕಾಲಾಗುತ್ತೆ. ನೋಡಿ, ಐದು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಐದು ಮುಕ್ಕಾಲಿಗೆ ಒಂದು ಮಾರ್ಕ್, ಹಾಗೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸ್ನೇಹಿತರೆ. ನೋಡಿ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆಡ್ ಮಾಡ್ತಾ ಇದ್ದೀನಿ.
ಹಾಗೆ ನೋಡಿ, ಇದಕ್ಕೆ ಒಂದು ಅರ್ಧ ಇಂಚ್ ಕ್ರಾಸ್ ಅಲ್ಲಿ ಈ ತರ ಲೈನ್ ಹಾಕೊಂಬಿಡಿ ಒಂದು. ಹಾಗೆ ಇದು ಶೋಲ್ಡರ್ ಕ್ರಾಸ್ ಅನ್ನ ಇಲ್ಲಿಂದ ಈ ಕೊರಳಿನ ನಾವು ಸೇಪ್ ಮಾಡಿದೀವಿ, ಇಲ್ಲಿಂದ ಇಲ್ಲಿಗೆ ಇದನ್ನ ಸೇರ್ಸ್ಕೊಂಬಿಡಿ. ಸ್ನೇಹಿತರೆ ನೋಡಿ, ಆರ್ಮೋಲ್ ಡೌನಿಂಗ್ ಅನ್ನ ಯಾವಾಗಲೂ ಕಡಿಮೆ ಇಟ್ಕೊಳ್ಳಿ ನೀವು. ನಾನು ಇದನ್ನ ಜಸ್ಟ್ ನೋಡಿ ಐದು ಇಂಚ್ ಇಡ್ತಾ ಇದ್ದೀನಿ, ಐದು ಇಂಚ್ ಇಡ್ತಾ ಇದ್ದೀನಿ. ಜಾಸ್ತಿ ಬೇಕಂದ್ರೆ ಸ್ನೇಹಿತರೆ ನೋಡಿ, ನಾವು ಸ್ಲೀವ್ ಮೆಜರ್ಮೆಂಟ್ ಮೇಲೆ ನಾವು ಆರ್ಮೋಲ್ ಶೇಪ್ ಅನ್ನ ಜಾಸ್ತಿ ಕಟ್ ಮಾಡ್ಕೋಬೇಕು, ಸ್ಲೀವ್ ಎಷ್ಟಿದೆ ಅಷ್ಟಕ್ಕೆ. ಸ್ನೇಹಿತರೆ ನೋಡಿ, ನಾವು ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂದ್ ಸೈಡ್ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ ನೋಡಿ, ಏಳು ಮುಕ್ಕಾಲಿದೆ. ನಾನು ಏಳು ಮುಕ್ಕಾಲಿಗೆ ಅರ್ಧ ಇಂಚು ಆಡ್ ಮಾಡಿ ಎಂಟು ಕಾಲು ತಗೊಂತ ಇದ್ದೀನಿ. ನೋಡಿ, ಸ್ಟಿಚಿಂಗ್ ಮಾರ್ಜಿನ್ ಏಳು ಮುಕ್ಕಾಲು ನಮಗೆ ರೆಡಿ ಬೇಕು, ಅರ್ಧ ಇಂಚು ನಾನು ಮಾರ್ಜಿನಲ್ಲಿ ತಗೊಂಡಿದ್ದೀನಿ. ಅಲ್ಲಿ ಎಂಟು ಕಾಲನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕೆಳಗಡೆ ಎಂಟು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಕೆಳಗಡೆ ಒಂದು ಕಾಲು ಇಂಚು ಕಡಿಮೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಆರ್ಮೋಲ್ ಶೇಪನ್ನ ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಹಾಗೆ ಸ್ನೇಹಿತರೆ ನೋಡಿ, ಇದಕ್ಕೆ ಪಾಕೆಟ್ ಕೂಡ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಇಂಚಿಗೆ ಪಾಕೆಟ್ ಮಾಡ್ಕೋಬೇಕಂತ. ಸ್ನೇಹಿತರೆ ನೋಡಿ, ಇದನ್ನ ಆರು ಮುಕ್ಕಾಲು ಇಂಚಿಗೆ ಪಾಕೆಟ್ ಅನ್ನ ಮಾರ್ಕ್ ಮಾಡ್ಕೊಂಡ್ರೆ ಸಾಕು, ಪಾಕೆಟ್ ಅಟ್ಯಾಚ್ ಮಾಡಿದ್ರೆ ಸಾಕಾಗುತ್ತೆ. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿಂದ ನಾನು ಒಂದು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ. ಖಾಜಾ ಪಟ್ಟಿಲಿ ನಾನು ಒಂದು ಮುಕ್ಕಾಲು ಇಂಚು ಒಂದು ಲೈನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಈ ತರ. ನೋಡ್ರಿ, ಇದರಲ್ಲಿ ನೀವು ಪಾಕೆಟ್ ಅನ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಇದನ್ನ ಸ್ನೇಹಿತರೆ ಮೂರುವರೆ ಇಂಚು ಮೂರುವರೆ ಇಂಚು ತಗೊಂಡ್ರೆ ಸಾಕಾಗುತ್ತೆ ಈ ಮೆಜರ್ಮೆಂಟ್ಗೆ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಕಂಪ್ಲೀಟ್ ಆಗಿ ಕಟ್ ಮಾಡಿದೀವಿ. ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ ಸ್ನೇಹಿತರೆ. ಎಂಟೂವರೆ ಇಂಚು ನಾವು ಆಗಲೇ ಫೋಲ್ಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸ್ನೇಹಿತರೆ ನೋಡಿ, ನಾನು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡಿದೀವಿ ಅದನ್ನ ಒಂದ್ ಪೀಸ್ ಮಾತ್ರ ತಗೊಂಡಿದ್ದೀನಿ ಮೆಜರ್ಮೆಂಟ್ಗೋಸ್ಕರ. ನೋಡಿ ಸ್ನೇಹಿತರೆ, ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು ಯಾವಾಗಲೂ ಅರ್ಧ ಇಂಚು ಕಡಿಮೆ ಇರಬೇಕು. ನೋಡಿ, ಪ್ರತಿ ಶರ್ಟ್ ಶರ್ಟ್ ಆಗಲಿ ಯಾವುದೇ uniform ಆಗಲಿ ಶರ್ಟ್ ಆಗಲಿ ಅಷ್ಟೇ ಸ್ನೇಹಿತರೆ, ಅರ್ಧ ಇಂಚು ಕಡಿಮೆ ಇರಬೇಕು ಯಾವಾಗಲೂ. ಫ್ರಂಟ್ ಪಾರ್ಟಿಗಿಂತ ಬ್ಯಾಕ್ ಪಾರ್ಟು ಅರ್ಧ ಇಂಚು ಕಡಿಮೆ ಇರಬೇಕು ಸ್ನೇಹಿತರೆ. ನೋಡಿ, ಅದ್ರದ್ದು ಅದಕ್ಕೂ ರೀಸನ್ ಇದೆ. ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಜಾಸ್ತಿ ನಾವು ಬಟನ್ ಹಾಕೊಂಡಾಗ ನಮಗೆ ಎಲ್ಲ ಕಡೆಗೆ ಈಕ್ವಲ್ ಆಗಿ ಬರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವು ಬ್ಯಾಕ್ ಸೈಡು ಅರ್ಧ ಇಂಚು ಕಡಿಮೆ ಇಟ್ಟಿರ್ತೀವಿ.
ಸ್ನೇಹಿತರೆ, ಇವಾಗ ನೋಡಿ ಬ್ಯಾಕ್ ಪಾರ್ಟಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಫ್ರಂಟ್ ಪಾರ್ಟ್ ಅನ್ನ ತಗೊಂಡು ಮೇಲ್ಗಡೆಗೆ ನಾನು ಇಟ್ಟು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಈ ಲೈನ್ ನಾವು ಶೋಲ್ಡರ್ ಕ್ರಾಸ್ ಲೈನ್ ಏನ್ ಹಾಕೊಂಡಿವಿ ಸ್ನೇಹಿತರೆ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಬಿಡಿ ಇದನ್ನ. ಹಾಗೆ ನೋಡಿ, ಇದು ಆರ್ಮೋಲ್ ಶೇಪ್ ಅನ್ನ ಕೂಡ ಇಲ್ಲಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಅರ್ಧ ಇಂಚು ಸ್ನೇಹಿತರೆ ಬ್ಯಾಕ್ ಸೈಡ್ ಕಡಿಮೆ ಇದೆ, ಇದನ್ನ ಇಲ್ಲಿ ಇಲ್ಲಿ ತಗೋಬೇಕು. ನೋಡಿ, ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ನಾವು ಅರ್ಧ ಇಂಚಲ್ಲಿ ಕಡಿಮೆ ಮಾಡಿದ್ದನ್ನ ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ನಾನು ನಿಮಗೆ ಲೈನ್ ಹಾಕಿ ತೋರಿಸ್ಬಿಡ್ತೀನಿ. ನೋಡಿ, ಇದು ಶೋಲ್ಡರ್, ಬ್ಯಾಕ್ ಶೋಲ್ಡರ್ ಆಯ್ತು ಇದು. ಸ್ನೇಹಿತರೆ ನೋಡಿ, ಇದು ಶೋಲ್ಡರ್ ಈ ಮೆಜರ್ಮೆಂಟ್ ತಗೊಳೋದು ಕೂಡ ಇದು ಸೈಜ್ ಮೇಲೆ ವೇರಿಯನ್ಸ್ ಆಗುತ್ತೆ. ಶರ್ಟ್ಗೆ ಇದಕ್ಕೂ ಒಂದೇ ಅಲ್ಲ. ಇದಕ್ಕೆ ನಾನು ಸಿಂಪಲ್ ಆಗಿ ಇದಕ್ಕೆ ನಡೆಯುತ್ತೆ ಸ್ನೇಹಿತರೆ, uniform ಗೆಲ್ಲ ಈ ತರ ಇಟ್ಟರೆ ನಡೆಯುತ್ತೆ. ನೋಡಿ, ಇದು armhole shape, back armhole shape, ಇದು ಫ್ರಂಟ್ ಆರ್ಮೋಲ್ ಶೇಪು. ನೋಡಿ, ಇವಾಗ ಆಸ್ it is ಹೆಂಗಿದೆಯೋ ಇದ್ರ ಪ್ರಕಾರನೇ ಕಟ್ ಮಾಡ್ಕೊಳ್ಳೋಣ ಇವಾಗ. ಇಷ್ಟೇ ಸಿಂಪಲ್ ಸ್ನೇಹಿತರೆ. ಇದು ಬ್ಯಾಕ್ ಬ್ಯಾಕ್ ನಾವು ಕಟ್ ಮಾಡೋದು ಇಷ್ಟೇನೆ ಸ್ನೇಹಿತರೆ. ನೋಡಿ, ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಕಟ್ ಮಾಡ್ಕೊಂಡಿದೀವಿ. ಇವಾಗ ಶೋಲ್ಡರ್ ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಶೋಲ್ಡರ್ ಕಟ್ ಮಾಡೋಕ್ಕಿಂತ ಮುಂಚೆ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನಂತರ ನಾವು ಶೋಲ್ಡರ್ ಎಲ್ಲಾದ್ರೂ ತಕೋಬಹುದು. ಹಾಗಾಗಿ ನೋಡಿ, ಮೊದಲಿಗೆ ನಾವು ಸ್ಲೀವ್ ಕಟ್ ಮಾಡ್ಕೊಂತ ಇದ್ದೀನಿ. ನಾನು ನಿಮಗೆ ಒಂದು ಸ್ಲೀವ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದೇ ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ಇನ್ನು ಒಂದನ್ನ ನಾವು ಕಟ್ ಮಾಡಿದ ನಂತರ ಅದನ್ನ ಇಟ್ಟು ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈ ತರ ಸಿಂಗಲ್ ಫೋಲ್ಡ್ ಹಾಕೊಂಡಿದ್ದೀನಿ. ಒಂದು ಸ್ಲೀವ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಮಗೆ ಪಟ್ಟಿ ಬೇಕು ಸ್ನೇಹಿತರೆ. ಸ್ಲೀವ್ಗೆ ಫ್ರಂಟ್ ಸೈಡ್ ನಮಗೆ ಪಟ್ಟಿ ಬೇಕಲ್ಲ, ಆ ಪಟ್ಟಿಗೆ ಎಷ್ಟು ಬಿಡ್ಬೇಕು ಅನ್ನೋದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಸೀದಾ ಮಾಡ್ಲಿಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ ನಾನು. ಪಟ್ಟಿಗೋಸ್ಕರ ಸ್ನೇಹಿತರೆ ಎರಡು ಇಂಚು ಬಿಡ್ತಾ ಇದ್ದೀನಿ. ನೋಡಿ, ಸ್ಲೀವ್ ಅಲ್ಲಿ ನಾವು ಫ್ರಂಟ್ ಸೈಡ್ ಪಟ್ಟಿ ಮಾಡ್ಲಿಕ್ಕೋಸ್ಕರ ಎರಡು ಇಂಚು ಬಿಡ್ತಾ ಇದ್ದೀನಿ. ಹಾಗೆ ಸ್ಲೀವ್ ಮೆಜರ್ಮೆಂಟ್ ಬಂದು ಸ್ನೇಹಿತರೆ ಏಳು ಇಂಚು ಉದ್ದ ಇದೆ, ಹತ್ತು ಇಂಚು ಫಿಟ್ಟಿಂಗ್ ಲೂಸ್ ಇದೆ. ನೋಡಿ, ಹತ್ತು ಇಂಚು ಲೂಸ್ ಅಂದ್ರೆ ಅರ್ಧ ಬಂದು ಐದು ಇಂಚ್ ಆಗುತ್ತೆ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದ್ರೆ ಐದೂವರೆಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಏಳು ಇಂಚು ಲೆಂತ್ ಇದೆ, ಅರ್ಧ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ ನಾನು ಏಳುವರೆಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಕೂಡ ಏಳುವರೆಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಸ್ಲೀವ್ ಲೂಸ್ ಬಂದು ನಾವು ಹದಿನಾಲ್ಕು ಇಂಚು ಇಟ್ಟರೆ ಸಾಕಾಗುತ್ತೆ. ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಹದಿನೈದು ಇಂಚು, ಟೋಟಲ್ ಹದಿನೈದು ಇಂಚಿಗೆ ಮಾರ್ಕ್ ಹದಿನೈದು ಇಂಚು ಲೂಸ್ ಇಟ್ಟಿದ್ದೀನಿ ಸ್ನೇಹಿತರೆ. ಇದನ್ನ ಇದನ್ನ ಕಡಿಮೆನೇ ಇಟ್ಕೋಬಹುದು. ಇದು ಜಾಸ್ತಿ ಆಯಿತು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಇದು ಫಿಟ್ಟಿಂಗ್ ಶರ್ಟ್ ಅಲ್ಲ, ಇದು ಲೂಸ್ ಇರುತ್ತೆ ಯಾವಾಗಲೂ. uniform ಅಂದ್ಮೇಲೆ ಲೂಸ್ ಇದ್ದೇ ಇರುತ್ತೆ. ನೋಡಿ, ಇದನ್ನ ನನ್ನ ಸ್ಲೀವ್ ಕ್ರಾಸ್ ಅನ್ನ ಮೂರು ಅಥವಾ ಮೂರುವರೆ, ಮೂರು ಕಾಲು ಇಂಚ್ ಇಡ್ತಾ ಇದ್ದೀನಿ. ಸ್ಲೀವ್ ಕ್ರಾಸ್ ಅನ್ನ ಮೂರು ಕಾಲು ಇಂಚ್ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ಲೀವ್ ಈ ಲೂಸ್ ಏನು ಅವಶ್ಯಕತೆ ಇಲ್ಲ, ಜಾಸ್ತಿನೇ ಇರುತ್ತೆ ಯಾವಾಗಲೂ. ಸ್ಕೂಲ್ ಯೂನಿಫಾರ್ಮ್ದು ಎರಡು ವರ್ಷ ಬರಂಗ್ ಹಾಕಂತಾರೆ ಹಳ್ಳಿಗಳಲ್ಲೆಲ್ಲ, ಹಾಗಾಗಿ ಸ್ವಲ್ಪ ಫ್ರೀ ಸೈಜೇ ಇರ್ಬೇಕು ಅವ್ರಿಗೆ. ನೋಡಿ, ಈ ತರ ಶೇಪಲ್ಲಿ ಕಟ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇದರಲ್ಲಿ ಇವಾಗ ಫ್ರಂಟ್ ಶೇಪನ್ನ ಕಟ್ ಮಾಡ್ತಾ ಇದ್ದೀನಿ.
ಸೇಮ್ ಆಸ್ it is ಸ್ನೇಹಿತರೆ, ಇನ್ನೊಂದು ಸ್ಲೀವನ್ನ ಇದೇ ರೀತಿ ಅದನ್ನ ಇಟ್ಟು ಕಟ್ ಮಾಡಿಬಿಡೋಣ. ಇರೋದು ಶೋಲ್ಡರ್ ಒಂದು ಕಟ್ ಮಾಡಿದ್ರೆ ಫಿನಿಶಿಂಗ್ ಆಗುತ್ತೆ. ಇನ್ನೊಂದು ಕಾಲರ್ ಒಂದಿದೆ ಸ್ನೇಹಿತರೆ. ನೋಡಿ ಇವಾಗ ಶೋಲ್ಡರ್ ಕಟ್ ಮಾಡ್ತೀನಿ. ಇದಕ್ಕೆ ಎರಡು ಶೋಲ್ಡರ್ನ ಕಟ್ ಮಾಡಬೇಕಾಗುತ್ತೆ. ನೋಡಿ ನಾನು ಎರಡನ್ನೂ ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ಎರಡು ಬಟ್ಟೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಕಟ್ ಮಾಡ್ಲಿಕ್ಕೋಸ್ಕರ. ನೋಡಿ ಎರಡು ಶೋಲ್ಡರ್ನು ಒಂದೇ ಸಾರಿಗೆ ಕಟ್ ಮಾಡ್ತೀನಿ ನಾನು. ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಎರಡು ಸ್ಲೀವ್ ಶೋಲ್ಡರ್ಗೋಸ್ಕರ ಎರಡು ಬಟ್ಟೆ ತಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಶೋಲ್ಡರ್ ಬಂದು ಹನ್ನೊಂದುವರೆ ಇದೆ ರೆಡಿ ನಮಗೆ. ನಮಗೆ ಹನ್ನೊಂದುವರೆ ಅಂದರೆ ಒಂದು ಸೈಡ್ ಬಂದು ಐದು ಮುಕ್ಕಾಲಾಗುತ್ತೆ. ಐದು ಮುಕ್ಕಾಲ್ಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ ನಾವು ಆರು ಕಾಲು ತಗೋಬೇಕಾಗುತ್ತೆ. ನೋಡಿ ಆರು ಕಾಲಿಗೆ ನಾನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಆರು ಕಾಲಿಗೆ. ಹಾಗೆ ಇಲ್ಲಿ ಮೇಲ್ಗಡೆಗೆ ಒಂದು ಅರ್ಧ ಇಂಚು ಕಾಲು ಇಂಚು ಜಾಸ್ತಿ ಆರೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇದಕ್ಕೆ ಈ ಥರ ಕ್ರಾಸಲ್ಲಿ ಕ್ರಾಸಲ್ಲಿ ಲೈನ್ ಬರುತ್ತೆ ಸ್ನೇಹಿತರೆ ಶೋಲ್ಡರ್ಗೆ. ಸ್ನೇಹಿತರೆ ನೋಡಿ ಶೋಲ್ಡರ್ ಬಂದು ಮೂರು ಇಂಚ್ ಇಡ್ತಾ ಇದ್ದೀನಿ ಇದನ್ನ. ಇಲ್ಲಿ ಈ ಸೈಡು ನೋಡಿ ಭುಜದ ಸೈಡು ಮೂರು ಇಂಚ್ ತಗೊಂಡಿದ್ದೀನಿ. ಮೂರು ಇಂಚು ಅಂದರೆ ನಾವು ಒಂದೂವರೆ ಇಂಚು ಕ್ರಾಸ್ ತಗೊಂಡಿದ್ದೀವಿ ಸ್ನೇಹಿತರೆ. ನೋಡಿ ನಾವು ಫ್ರಂಟ್ ಪಾರ್ಟಲ್ಲಿ ನಾವು ಶೋಲ್ಡರ್ ಕ್ರಾಸ್ ಅನ್ನ ಒಂದೂವರೆ ಇಂಚ್ ತಗೊಂಡಿದ್ದೀವಿ. ಅದ್ರ ಪ್ರಕಾರನೇ ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಇಲ್ಲಿ ಮೂರು ಇಂಚು ಒಂದೂವರೆ ಇಂಚ್ ಪ್ಲಸ್ ಆ್ಯಡ್ ಮಾಡಿದ್ರೆ ನಮಗೆ ನಾಲ್ಕೂವರೆ ಬೇಕು. ನೋಡಿ ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊರಳಿನ ಅಗಲ ಬಂದು ಸ್ನೇಹಿತರೆ ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೀನಿ ಫ್ರಂಟ್ ಪಾರ್ಟಲ್ಲಿ. ಇಲ್ಲಿ ಕೂಡ ಅಷ್ಟೇ ಮಾರ್ಕ್ ಮಾಡ್ಕೊಳ್ಳೋಣ. ಈ ಡೌನಿಂಗ್ ಕೂಡ ಅಷ್ಟೇ ಸ್ನೇಹಿತರೆ, ಕಟ್ ಮಾಡಿ ಕಮ್ಮಿ ಕಟ್ ಮಾಡ್ಕೊಳ್ಳೋಣ. ನಂತರ ನಾವು ಕಾಲ ಕಾಲರ್ ಏನು ಅಟ್ಯಾಚ್ ಮಾಡ್ತೀವಲ್ಲ ಸ್ನೇಹಿತರೆ, ಆವಾಗಲೇ ಅದನ್ನ ಬೇಕಾದ್ರೆ ಕಟ್ ಮಾಡ್ಕೋಬಹುದು. ನೋಡಿ ಇದು ಇದು ಸಿಂಪಲ್ ಶೋಲ್ಡರ್ ಕಟಿಂಗ್ ಆಯ್ತು, ಶೋಲ್ಡರ್ ಮಾರ್ಕಿಂಗ್ ಆಯ್ತು. ಇವಾಗ ಕಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಎರಡು ಶೋಲ್ಡರ್ ಇದೆ ಇದಕ್ಕೆ. ಮತ್ತೆ ನೋಡಿ ಬ್ಯಾಕ್ ಪಾರ್ಟಿಗೆ ಈ ರೀತಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಹಾಗೆ ಇದನ್ನ ಫ್ರಂಟ್ ಪಾರ್ಟಿಗೆ ನೋಡಿ ಈ ತರ ನಮಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಇದೆ. ಹಿಂದಿನ ವಿಡಿಯೋದಲ್ಲಿ ನಾನು ಚಡ್ಡಿ ಕಟಿಂಗ್ ಕೂಡ ಹಾಕಿದ್ದೀನಿ. ಹಾಗೆ ಇದ್ರದ್ದು ಬಂದು ಶರ್ಟಿಂಗ್ ಕಟಿಂಗ್ ಕೂಡ ಇವಾಗ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದು ವಿಡಿಯೋ ಕೆಳಗಡೆ ಇದ್ರದ್ದು ಕಟಿಂಗ್ ವಿಡಿಯೋದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ ಲಿಂಕ್ ಅನ್ನ. ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ವಿಡಿಯೋ ಬರುತ್ತೆ ಸ್ನೇಹಿತರೆ. ಇಂಟ್ರೆಸ್ಟ್ ಇದ್ದರು ಆ ವಿಡಿಯೋ ಕೂಡ ನೋಡ್ಬೋದು. ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.